Village accountant question paper general knowledge questions, ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆ. ಒಂದನೆಯ ಪ್ರಶ್ನೆ, ಭಾರತದಲ್ಲಿ ಮೊದಲ ಜನಗಣತಿ ಯಾವಾಗ ಪೂರ್ಣಗೊಂಡಿತು? ಒಂದನೇ ಆಪ್ಷನ್ ಹದಿನೆಂಟುನೂರ ಎಂಬತ್ತೊಂದು, ಎರಡನೇ ಆಪ್ಷನ್ ಹದಿನೆಂಟುನೂರ ತೊಂಬತ್ತೊಂದು, ಮೂರನೇ ಆಪ್ಷನ್ ಹದಿನೆಂಟುನೂರ ಎಪ್ಪತ್ತೆರಡು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನೂರ ಒಂದು. ಸರಿ ಉತ್ತರ ಒಂದು, ಹದಿನೆಂಟುನೂರ ಎಂಬತ್ತೊಂದು. ಎರಡನೆಯ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶವು ಕಡಿಮೆ ಲಿಂಗಾನುಪಾತವನ್ನು ಹೊಂದಿದೆ? ಒಂದನೇ ಆಪ್ಷನ್ ಅಂಡಮಾನ್ ನಿಕೋಬಾರ್ ದ್ವೀಪ, ಎರಡನೇ ಆಪ್ಷನ್ ದಮನ್ ಮತ್ತು ದಿಯು, ಮೂರನೇ ಆಪ್ಷನ್ ಲಕ್ಷದ್ವೀಪ್, ನಾಲ್ಕನೇ ಆಪ್ಷನ್ ದಾದ್ರಾ ಮತ್ತು ನಗರ ಹವೇಲಿ. ಸರಿ ಉತ್ತರ ಎರಡು, ದಮನ್ ಮತ್ತು ದಿಯು. ಮೂರನೆಯ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತದ ಜನಸಂಖ್ಯೆ ಸಾಂದ್ರತೆ ಎಷ್ಟು? ಒಂದನೇ ಆಪ್ಷನ್ ಎರಡುನೂರ ನಲವತ್ತೈದು ಕಿಲೋಮೀಟರ್ ಸ್ಕ್ವೇರ್, ಎರಡನೇ ಆಪ್ಷನ್ ನಾಲ್ಕುನೂರ ಮೂವತ್ತೆರಡು ಕಿಲೋಮೀಟರ್ ಸ್ಕ್ವೇರ್, ಮೂರನೇ ಆಪ್ಷನ್ ನಾಲ್ಕುನೂರ ಎಂಬತ್ತಾರು ಕಿಲೋಮೀಟರ್ ಸ್ಕ್ವೇರ್, ನಾಲ್ಕನೇ ಆಪ್ಷನ್ ಮುನ್ನೂರ ಎಂಬತ್ತೆರಡು ಕಿಲೋಮೀಟರ್ ಸ್ಕ್ವೇರ್. ಸರಿ ಉತ್ತರ ನಾಲ್ಕು, ಮುನ್ನೂರ ಎಂಬತ್ತೆರಡು ಕಿಲೋಮೀಟರ್ ಸ್ಕ್ವೇರ್. ನಾಲ್ಕನೆಯ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಸಾಕ್ಷರತೆಯ ಸಂಖ್ಯೆ ಡ್ಯಾಶ್ ದಶಲಕ್ಷ. ಒಂದನೇ ಆಪ್ಷನ್ ಏಳ್ನೂರ ಅರವತ್ತೇಳು ಪಾಯಿಂಟ್ ಐದು, ಎರಡನೇ ಆಪ್ಷನ್ ಏಳ್ನೂರ ಅರವತ್ತೈದು ಪಾಯಿಂಟ್ ಐದು, ಮೂರನೇ ಆಪ್ಷನ್ ಏಳ್ನೂರ ಅರವತ್ತೊಂಬತ್ತು ಪಾಯಿಂಟ್ ಐದು, ನಾಲ್ಕನೇ ಆಪ್ಷನ್ ಏಳ್ನೂರ ಅರವತ್ತ್ಮೂರು ಪಾಯಿಂಟ್ ಐದು. ಸರಿ ಉತ್ತರ ನಾಲ್ಕು, ಏಳ್ನೂರ ಅರವತ್ತ್ಮೂರು ಪಾಯಿಂಟ್ ಐದು. ಐದನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭಾರತದ ಅತ್ಯಂತ ಹಳೆಯ ಷೇರು ವಿನಿಮಯ ಕೇಂದ್ರವಾಗಿದೆ? ಒಂದನೇ ಆಪ್ಷನ್ ಬಹು ಸರಕು ವಿನಿಮಯ, ಎರಡನೇ ಆಪ್ಷನ್ ರಾಷ್ಟ್ರೀಯ ಸರಕು ಮತ್ತು ಉತ್ಪನ್ನಗಳ ವಿನಿಮಯ, ಮೂರನೇ ಆಪ್ಷನ್ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್, ನಾಲ್ಕನೇ ಆಪ್ಷನ್ ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರ. ಸರಿ ಉತ್ತರ ಮೂರು, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್. ಆರನೆಯ ಪ್ರಶ್ನೆ, ಯಾವ ಭಾರತೀಯ ಹಣಕಾಸು ಸಂಸ್ಥೆಯು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆದಾರರನ್ನು ರಕ್ಷಿಸುತ್ತದೆ? ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್, ಎರಡನೇ ಆಪ್ಷನ್ ಭಾರತೀಯ ರಿಸರ್ವ್ ಬ್ಯಾಂಕ್, ಮೂರನೇ ಆಪ್ಷನ್ ಮೂರನೇ ಆಪ್ಷನ್ ಮೂರನೇ ಆಪ್ಷನ್ ಸೆಕ್ಯೂರಿಟಿ ಮತ್ತು ಎಕ್ಸ್ಚೇಂಜ್ ಬೋರ್ಡ್ ಆಫ್ ಇಂಡಿಯಾ, ನಾಲ್ಕನೇ ಆಪ್ಷನ್ ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರ. ಸರಿ ಉತ್ತರ ಮೂರು, ಸೆಕ್ಯೂರಿಟಿ ಮತ್ತು ಎಕ್ಸ್ಚೇಂಜ್ ಬೋರ್ಡ್ ಆಫ್ ಇಂಡಿಯಾ. ಏಳನೆಯ ಪ್ರಶ್ನೆ, ಹತ್ತೊಂಬತ್ತು ನೂರ ಐವತ್ತಾರರ ಕೈಗಾರಿಕಾ ನೀತಿ ನಿರ್ಣಯವು ಡ್ಯಾಶ್ಗೆ ಆಧಾರವಾಗಿದೆ. ಒಂದನೇ ಆಪ್ಷನ್ ಐದನೇ ಪಂಚವಾರ್ಷಿಕ ಯೋಜನೆ, ಎರಡನೇ ಆಪ್ಷನ್ ಎರಡನೇ ಪಂಚವಾರ್ಷಿಕ ಯೋಜನೆ, ಮೂರನೇ ಆಪ್ಷನ್ ನಾಲ್ಕನೇ ಪಂಚವಾರ್ಷಿಕ ಯೋಜನೆ, ನಾಲ್ಕನೇ ಆಪ್ಷನ್ ಮೂರನೇ ಪಂಚವಾರ್ಷಿಕ ಯೋಜನೆ. ಸರಿ ಉತ್ತರ ಎರಡು, ಎರಡನೇ ಪಂಚವಾರ್ಷಿಕ ಯೋಜನೆ. ಎಂಟನೆಯ ಪ್ರಶ್ನೆ, ಜಾಗೋಯ್ ಭಾರತೀಯ ಶಾಸ್ತ್ರೀಯ ನೃತ್ಯದ ಕೆಳಗಿನ ಯಾವ ಪ್ರಕಾರದ ಪ್ರಮುಖ ಶೈಲಿಯಾಗಿದೆ? ಒಂದನೇ ಆಪ್ಷನ್ ಸತ್ರಿಯ, ಎರಡನೇ ಆಪ್ಷನ್ ಕಥಕ್, ಮೂರನೇ ಆಪ್ಷನ್ ಮಣಿಪುರ್, ನಾಲ್ಕನೇ ಆಪ್ಷನ್ ಒಡಿಸ್ಸಿ. ಸರಿ ಉತ್ತರ ಮೂರು, ಮಣಿಪುರ್. ಒಂಬತ್ತನೇ ಪ್ರಶ್ನೆ, ಸದನಂ ಪಿ ವಿ ಬಾಲಕೃಷ್ಣನ್ ಅವರು ಯಾವ ನೃತ್ಯ ಪ್ರಕಾರದಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರು? ಒಂದನೇ ಆಪ್ಷನ್ ಲಾವಣಿ, ಎರಡನೇ ಆಪ್ಷನ್ ಕಥಕಳಿ, ಮೂರನೇ ಆಪ್ಷನ್ ಭರತನಾಟ್ಯ, ನಾಲ್ಕನೇ ಆಪ್ಷನ್ ಕುಚಿಪುಡಿ. ಸರಿ ಉತ್ತರ ಎರಡು, ಕಥಕಳಿ.
ಹತ್ತನೆಯ ಪ್ರಶ್ನೆ, ಭಾರತದಲ್ಲಿ ಕಿರು ಬಂಡವಾಳವನ್ನು ನಿಯಂತ್ರಿಸುವ ಅಧಿಕಾರವನ್ನು ಡ್ಯಾಶ್ ಹೊಂದಿದೆ. ಒಂದನೇ ಆಪ್ಷನ್ ಭಾರತೀಯ ಸ್ಟೇಟ್ ಬ್ಯಾಂಕ್, ಎರಡನೇ ಆಪ್ಷನ್ ಭಾರತೀಯ ರಿಸರ್ವ್ ಬ್ಯಾಂಕ್, ಮೂರನೇ option Union Bank of India, ನಾಲ್ಕನೇ ಆಪ್ಷನ್ ಭಾರತೀಯ ಗ್ರಾಮೀಣ ಬ್ಯಾಂಕ್. ಸರಿ ಉತ್ತರ ಎರಡು, ಭಾರತೀಯ ರಿಸರ್ವ್ ಬ್ಯಾಂಕ್. ಹನ್ನೊಂದನೇ ಪ್ರಶ್ನೆ, ತ್ವರಿತ ಆಹಾರವು ಸಾಮಾನ್ಯವಾಗಿ ಕೊಬ್ಬು ಮತ್ತು ಡ್ಯಾಶ್ನೊಂದಿಗೆ ತುಂಬಿರುತ್ತದೆ. ಒಂದನೇ ಆಪ್ಷನ್ ಖಾಲಿ ಕ್ಯಾಲೋರಿಗಳು, ಎರಡನೇ ಆಪ್ಷನ್ ಕಬ್ಬಿಣ, ಮೂರನೇ ಆಪ್ಷನ್ ಪೋಷಕಾಂಶಗಳು, ನಾಲ್ಕನೇ ಆಪ್ಷನ್ ಕ್ಯಾಲ್ಸಿಯಂ. ಸರಿ ಉತ್ತರ ಒಂದು, ಖಾಲಿ ಕ್ಯಾಲೋರಿಗಳು. ಹನ್ನೆರಡನೇ ಪ್ರಶ್ನೆ, ವಿಶ್ವ ಚೆಸ್ ಚಾಂಪಿಯನ್ ವಿಶ್ವನಾಥ್ ಆನಂದ್ ಅವರು ಯಾವ ದೇಶಕ್ಕೆ ಸೇರಿದವರು? ಒಂದನೇ ಆಪ್ಷನ್ ಭಾರತ, ಎರಡನೇ ಆಪ್ಷನ್ ಶ್ರೀಲಂಕಾ, ಮೂರನೇ ಆಪ್ಷನ್ ನೇಪಾಳ, ನಾಲ್ಕನೇ ಆಪ್ಷನ್ ಬಾಂಗ್ಲಾದೇಶ್. ಸರಿ ಉತ್ತರ ಒಂದು, ಭಾರತ. ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಅಂತರ್ಧರ್ಮೀಯ ವಿವಾಹವನ್ನು ಡ್ಯಾಶ್ ಕಾಯ್ದೆಯಿಂದ ನಿಯಂತ್ರಿಸಲಾಗುತ್ತದೆ. ಭಾರತೀಯ ಉತ್ತರಾಧಿಕಾರಿ ಕಾಯ್ದೆ, ಎರಡನೇ ಆಪ್ಷನ್ ಹಿಂದೂ ವಿವಾಹ ಮತ್ತು ದತ್ತು ಕಾಯ್ದೆ, ಮೂರನೇ ಆಪ್ಷನ್ ಸಿವಿಲ್ ಪ್ರಕ್ರಿಯೆ ಸಂಹಿತೆ, ನಾಲ್ಕನೇ ಆಪ್ಷನ್ ವಿಶೇಷ ವಿವಾಹ ಕಾಯ್ದೆ. ಸರಿ ಉತ್ತರ ನಾಲ್ಕು, ವಿಶೇಷ ವಿವಾಹ ಕಾಯ್ದೆ. ನಾಲ್ಕನೇ ಪ್ರಶ್ನೆ, ವರ್ಣದ್ರವ್ಯ ಪತ್ರಹರಿತು ಹೊಂದಿರುವ ಪ್ಲಾಸ್ಟಿಡ್ಗಳು ಡ್ಯಾಶ್ ಕ್ಲೋರೋಪ್ಲಾಸ್ಟ್ಗಳು ಎಂದು ಕರೆಯುತ್ತಾರೆ. ಒಂದನೇ ಆಪ್ಷನ್ ಕಂದು, ಎರಡನೇ ಆಪ್ಷನ್ ಹಳದಿ, ಮೂರನೇ ಆಪ್ಷನ್ ಹಸಿರು, ನಾಲ್ಕನೇ ಆಪ್ಷನ್ ಬಣ್ಣರಹಿತ. ಸರಿ ಉತ್ತರ ಮೂರು, ಹಸಿರು. ಹದಿನೈದನೇ ಪ್ರಶ್ನೆ, ಯಾವ ರಾಜ್ಯ ಕೇಂದ್ರಾಡಳಿತ ಪ್ರದೇಶವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲುಸೋಫೋನಿ ಹದಿನೈದನೇ ಪ್ರಶ್ನೆ, ಯಾವ ರಾಜ್ಯ ಕೇಂದ್ರಾಡಳಿತ ಪ್ರದೇಶವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲುಸೋಫೋನಿಯಾ ಗೇಮ್ಸ್ ಅನ್ನು ಆಯೋಜಿಸಿದೆ? ಒಂದನೇ ಆಪ್ಷನ್ ಗೋವಾ, ಎರಡನೇ ಆಪ್ಷನ್ ದೆಹಲಿ, ಮೂರನೇ ಆಪ್ಷನ್ ಮಧ್ಯಪ್ರದೇಶ್, ನಾಲ್ಕನೇ ಆಪ್ಷನ್ ಪುದುಚೇರಿ. ಸರಿ ಉತ್ತರ ಒಂದು, ಗೋವಾ.